ಇರ್ಬೋದು, ಬಸ್ ಚಾರ್ಜು ಫ್ರೀಯಾಗಿ ಓಡಾಡ್ತಾರೆ ಜನಗಳು, ತುಂಬ ಅನುಕೂಲ ಆಗಿದೆ. ಎಲ್ಲ ಪರವಾಗಿಲ್ಲ ಸರ್. ಸದ್ಯಕ್ಕೆ ಹೋದ್ರೆ ಈ ಸರ್ಕಾರ ತುಂಬ ಚೆನ್ನಾಗಿದೆ ಸರ್. ಬಡವರು ಬಗ್ಗರು ಯುವಕರು ಎಲ್ಲರಿಗೂ ಒಳ್ಳೇದಾಗಿದೆ. ಮುಂದೆನೂ ಹೀಗೆ ಇರಲಿ ಅಂತ ನಮ್ಮ ಖುಷಿ.
ಈಗ ಒಂದೇ ಸತಿ ಬಸ್ ಎಲ್ಲ ದುಬಾರಿ ಮಾಡ್ಬಿಟ್ಟು ಎಲ್ಲೋ ಸ್ವಲ್ಪ ಏನ್ ಹೇಳೋದು, ಡೈಲಿ ಬರೋ ದಿನಸಿ ಐಟಮ್ಗಳೆಲ್ಲ ಬೆಲೆ ಏರಿಕೆ ಇದೆ.
ಹಾಂ,
ಸೊ ಅದ್ರ
ಆಯ್ತಾ. ಆದ್ರೆ ಈಗ ನಮ್ಗೆ ಸಾಕು, ಒಂದು ಕುಟುಂಬಕ್ಕೆ ಸಾಕಾಗಷ್ಟು ಕೊಡ್ತಾವ್ರ ಜನಗಳಿಗೆ. ಎಲ್ಲರೂ ಒಂದು ತುತ್ತು ಅನ್ನ ತಿಂತೀನಿ ಅವ್ರ ಹೆಸರು ಹೇಳ್ಕೊಂಡು
ಈಗ ಅವರು ಬಸ್ ಫ್ರೀ ಕೊಟ್ಟವ್ರೆ, ಮತ್ತೆ ಅಕ್ಕಿ ಕೊಟ್ಟವ್ರೆ ಎರಡ್ ಸಾವಿರ ರೂಪಾಯಿ, ಮತ್ತೆ ಕರೆಂಟ್ ಫ್ರೀ ಮಾಡವ್ರೆ.
ಕೊಡ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಕರೆಂಟ್ ಫ್ರೀ ಮಾಡಾರ.
ಇದನ್ನೆಲ್ಲ ಹೇಗೆ ಒಂದು ಬಡ ಕುಟುಂಬದಿಂದ ನಾ ಬಂದಾಗ ಅದನ್ನ ಹೇಗೆ ಬಳಸ್ಕೋಬಹುದು, ನನ್ನ ಒಂದು ಬೆಳವಣಿಗೆಗೆ ಹೇಗೆ ಬಳಸ್ಕೋಬಹುದು?
ಹಾಂ ಹಾಂ ಒಂದು ಅದ್ಭುತವಾಗಿ ಬಳಸ್ಕೋಬೇಕು. ಅವ್ರು ಕೊಟ್ಟದ್ನ ಯಾವ್ದು ವೇಸ್ಟ್ ಮಾಡದೆ, ಯಾವುದೋ ತಪ್ಪುದಾರಿಗೆ ಹೋಗದೆ ಒಳ್ಳೆ ರೀತಿ ಬಳಸ್ಕೋಬೇಕು. ತುಂಬ ಅನುಕೂಲ ಆಗಿದೆ, ಅನುಕೂಲ ಆಗಿದೆ ಸರ್. ಹ್ಞೂ, ನಾವು ಹಳ್ಳಿಯಿಂದ ಬಂದಿರೋರು ಎಲ್ಲ ಓಡಾಡಕ್ಕೆಲ್ಲ ತೊಂದರೆ ಇದೆ ಸರ್. ಒಳ್ಳೇದಾಗಿದೆ ಸರ್. ಹೋಗ್ಬೇಕು ಅಂದ್ರೆ ತುಂಬ ಒಳ್ಳೇದು. ಯಾರನ್ನೇ ಕೊಳ್ಳಿ ಸರ್ಕಾರ.
ಸ್ವಲ್ಪ ಎಲ್ಲ ಜನರೆಲ್ಲ ಬೆಳ ಬೆಳಿತಾವ್ರ ಈ ಇದರಿಂದ?
ಬೆಳಿತಾವ್ರೆ ಸರ್, ಬೆಳಿತಾವ್ರೆ, ತುಂಬ ಬೆಳಿತಾವ್ರೆ ಸರ್.
ಒಂದು ಒಂದು ಫ್ಯಾಮಿಲಿಗೆ ಇದರಿಂದ ಎಷ್ಟು ಉಳಿತಾಯ ಆಗ್ಬೋದು?
ಇಂಥ ಒಂದು ಫ್ಯಾಮಿಲಿ ಸುಮಾರು ಬಸ್ಸು ಇವೆಲ್ಲ ತಕೊಂಡ ಒಂದು ಆರು ಏಳು ಸಾವಿರ ರೂಪಾಯಿ ಉಳಿತಾಯ ಆಯ್ತು ತಿಂಗಳಿಗೆ ಸರ್.
ಆರು ಸಾವಿರ ಉಳಿತಾಯ ಆಗುತ್ತೆ.
ಹ್ಞೂ, ಉಳಿತಾಯ ಆಯ್ತು. ಇವಾಗ ಬಸ್ ಫ್ರೀ, ಅಕ್ಕಿ, ಗೃಹಲಕ್ಷ್ಮಿ, ಎಲ್ಲ ಥರದಲ್ಲೂ ಅನುಕೂಲ ಆಗಿದೆ. ಮತ್ತೆ ಏನೋ ಈಗ ವೈ ಎ ಪಿ ಜಾಸ್ತಿ ಮಾಡಬೇಕು ಇವ್ರೆ ಅಂತ ಹೇಳ್ತಾವ್ರ, ಅದು ಮಾಡ್ಕೊಟ್ರೆ ಇನ್ನೂ ಅನುಕೂಲ ಆಗುತ್ತೆ ಸರ್. ಅರವತ್ತು ತುಂಬಿರೋರು ಏನೋ ಮೂರು ಮೂರು ಸಾವಿರ ರೂಪಾಯಿ ಕೊಡಬೇಕು ಅಂತಾರೆ. ಇದ್ರಲ್ಲಿ ಮಕ್ಕಳು ತೊಂದರೆ ಆಯ್ತು.
ಈಗ ಇಷ್ಟೆಲ್ಲ ದುಡ್ಡು ಬಂದ್ಬಿಟ್ಟು ಆಗ್ತಿದೆಯಲ್ಲ ಉಳಿತಾಯ, ಅದು ಗವರ್ಮೆಂಟ್ ಹೇಗೆ ಲಾಭಕರ ಇರುತ್ತೆ?
ಹಾಂ ಹಾಂ, ಯಾವುದೋ ಅದು ನಮ್ಗೆ ಅದ್ರ ಥರ ಗೊತ್ತಿಲ್ಲ ಲಾಭ ನಷ್ಟ. ಒಳ್ಳೆ ಜನಗಳು ಒಳ್ಳೇದಾಗಿದೆ ಅನ್ನೋದು ಗೊತ್ತು. ಮುಂದೆ ಏನೋ ಸಕ್ಕರೆ, ಗೋಧಿ, ಮತ್ತೆ ಎಣ್ಣೆ ಎಲ್ಲ ಕೊಡ್ತೀವಿ ಅಂತ ಹೇಳ್ತಾವ್ರೆ ಇಂದಿರಾ ಗಾಂಧಿ ಕ್ಯಾಂಟೀನ್ ಅಂತ. ಅದು ಇನ್ನೂ ಅನುಕೂಲ ಆಗುತ್ತೆ, ಇನ್ನೂ ಅನುಕೂಲ ಆಯ್ತು. ಒಂದು ಒಂದು ಬಡ ಕುಟುಂಬಕ್ಕೆ ಪರವಾಗಿಲ್ಲ.
ಈಗ ಎಲ್ಲಿ ಕೊಡ್ತಾವ್ರೆ ಅನ್ನೋದು ನಮಗ್ ಗೊತ್ತಾ, ಏನೇನ್ ಕೊಡ್ತಾವ್ರೆ ಅನ್ನೋದು ನಮಗ್ ಗೊತ್ತಾಗುತ್ತೆ. ಅದನ್ನ ಹೇಗೆ ಎಲ್ಲಿ ತಿರ್ಗಾ ಅದಕ್ಕೆ ಹೇಗೆ ರೆಡಿ ಮಾಡ್ತಾರೆ? ಈಗ ಎಕ್ಸಾಂಪಲ್ ಇಷ್ಟೊಂದು ದುಡ್ಡುಗಳ ಬಂದ್ಬಿಟ್ಟು ಅವ್ರಿಗೆ ಎಲ್ಲಿಂದ ಬರುತ್ತೆ ಅನ್ನೋದು ಒಂದು ಅದೊಂದು
ಗೊತ್ತಿಲ್ಲ, ಅದು ಅದು ಒಂದು ಗೊತ್ತಿಲ್ಲ.
ಯಾಕೆಂದ್ರೆ ನೀವು ನೋಡಿದ್ರೆ ಶ್ರೀಲಂಕಾಲೆಲ್ಲ ಈ ತರ ಎಲ್ಲ ಮಾಡ್ಬಿಟ್ಟು ಊರ್ಗೂರೇ ಆ ಇದ್ ಸಾಲ ಮಾಡ್ಬಿಟ್ಟು ಹೊಟ್ಟೋಗಿದ್ರು ಪ್ರೈಮ್ ಮಿನಿಸ್ಟರ್ಗಳು.
ಹಾಂ, ಏನು ಅದು ಒಂದು ಸದ್ಯಕ್ಕೆ ಗೊತ್ತಿಲ್ಲ, ಮುಂದೆ ಬರೋದು ಯಾರಿಗೂ ಗೊತ್ತಿಲ್ಲ.
ಆತರ ಮಾಡ್ತಾರ ಇವರು?
ಇರೋದು ಇವತ್ತು ನಾಳೆ ಆಳ್ತಿದ್ರೆ ಚೆನ್ನಾಗಿ.
ಇನ್ನು ನೆಕ್ಸ್ಟ್ ಆಡಳಿತ ಬಂದ್ರೆ.
ಹಾಂ, ಹೀಗೆ ಇರಲಿ ಅನ್ನೋದು ಇನ್ನೂ ಅನುಕೂಲ ಜನಗಳು. Thank you.